ಆತ್ಮೀಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ ಸುಲಭವಾಗಿ ನಾವು ಚಿತ್ರಗಳನ್ನ ಯಾವ ರೀತಿ ಬಿಡಿಸಬಹುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದು ಹತ್ತನೇ ತರಗತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ನಿಗದಿಪಡಿಸಿರುವ ಚಿತ್ರಗಳು. ಆ ಚಿತ್ರಗಳಲ್ಲಿ ತೆರೆದ ಪತ್ರರಂಧ್ರ ಮತ್ತು ಮುಚ್ಚಿದ ಪತ್ರರಂಧ್ರಗಳನ್ನ ಯಾವ ರೀತಿ ನಾವು ಸುಲಭವಾಗಿ ಆ ಒಂದು ಚಿತ್ರಗಳನ್ನ ಬಿಡಿಸಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡ್ರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದಕ್ಕೆ ಏನದ ಅಂತಾರೆ, ಮೊದಲನೇದಾಗಿ ನಾವು ಅದರಲ್ಲಿ ಏನದ ಅಂತಾರೆ ಕಾವಲು ಜೀವಕೋಶಗಳನ್ನ ತೆಗೆದುಕೊಳ್ಬೇಕು. ಫಸ್ಟ್ ಅದನ್ನ ತೆಗಿಬೇಕು. ಇದೇ ರೀತಿ ಏನದ ಅಂತಾರ ಕಾವಲು ಜೀವಕೋಶಗಳನ್ನ ಇಷ್ಟೇನದ ಅಂತ ಒಂದ್ ಕಡೆ ಒಂದ್ ಸೈಡ್ ಇಷ್ಟೇನದ ಅಂತಾರ ತೆಗಿಬೇಕು. ಮತ್ತೊಂದ್ ಕಡೆ ಏನದ ಅಂತಾರ ಸೇಮ್ ಇದೇ ರೀತಿ ಏನದ ಅಂತಾರ ಈ ಕಡೆ ನಾವು ಈ ರೀತಿ ಇಷ್ಟನ್ನ ತೆಗೆದುಕೊಂಡು ಇಷ್ಟೇನದ ಅಂತಾರ ತೆಗೆದು ಇದಕ್ಕೆ ಏನದ ಅಂತಾರ ಪೆನ್ಸಿಲ್ ಇಂದ ಸ್ವಲ್ಪ ಬಣ್ಣವನ್ನು ಹಚ್ಚಬೇಕು. ಈ ಕಡೆ ಏನದೈತಿ ಈ ರೀತಿ ಬಣ್ಣವನ್ನು ಹಚ್ಚಬೇಕು. ಈ ಕಡೆನೂ ಕೂಡ ಸೇಮ್ ಈ ರೀತಿ ಏನದ ಅಂತಾರ ಇದಕ್ಕ ಈ ರೀತಿ ಏನದ ಅಂತ ಇದನ್ನು ಕೂಡ ಈ ರೀತಿ ಬಣ್ಣ ತುಂಬಬೇಕು. ನೆಕ್ಸ್ಟ್ ಏನದಂತಾರ ಇದಕ್ಕ ಎಲೆಗಳನ್ನ ಈ ರೀತಿ ಈ ರೀತಿ ಇಷ್ಟು ಮಾಡ್ಕೊಳ್ಬೇಕು. ಇಷ್ಟ ಏನದಂತಾರ ಮಾಡ್ಕೊಂಡು ಇದಕ್ಕೆ ಏನದ ಅಂತಾರೆ ಈ ರೀತಿ ಈ ರೀತಿ ಇಷ್ಟು ಮಾಡ್ಕೊಳ್ಬೇಕು. ಆಮ್ಯಾಗ ಏನದ ಅಂತಾರ ಇದ್ರ ಸೆಂಟರ್ದಲ್ಲಿ ಏನದ ಅಂತಾರ ಕ್ಲೋರೋಪ್ಲಾಸ್ಟ್ ಈ ರೀತಿ ಏನದ ಅಂತ ಇದಕ್ಕ ಬಣ್ಣ ತುಂಬಿ ಇಷ್ಟ ಏನದ ಅಂತಾರ ಮಾಡ್ಕೊಳ್ಬೇಕು. ಇಷ್ಟ ಆದ್ಮ್ಯಾಗ ಏನದ ಅಂತಾರ ಇದಕ್ಕ ಹೆಸರನ್ನ ಬರಿಬೇಕು. ಹೆಸರನ್ನ ಬರಿಬೇಕಂತಾರ ಫಸ್ಟ್ ಏನು ಇದರಲ್ಲಿ ಏನದ ಅಂತಾರ ಫಸ್ಟ್ ಕಾವಲು ಜೀವಕೋಶಗಳು. ಇದು ಕಾವಲು ಜೀವಕೋಶ. ನೆಕ್ಸ್ಟ್ ಏನದ ಅಂತಾರ ಇದು ಪತ್ರರಂಧ್ರ. ನೆಕ್ಸ್ಟ್ ಏನದ ಅಂತಾರ ಕ್ಲೋರೋಪ್ಲಾಸ್ಟ್. ಇದು ಕ್ಲೋರೋಪ್ಲಾಸ್ಟ್. ಕೆಳಗೆ ಏನದ ಅಂತಾರ ತೆರೆದ ಪತ್ರರಂಧ್ರ. ಚಿತ್ರ ಹೆಸರು ತೆರೆದ ಪತ್ರ ರಂಧ್ರ. ಇಷ್ಟೇನದ ಅಂತಾರೆ ಇದು ಚಿತ್ರದ ಹೆಸರನ್ನ ಬರೀಬೇಕು. ನೆಕ್ಸ್ಟ್ ಏನದ ಅಂತಾರ ಮುಚ್ಚಿದ ಪತ್ರರಂಧ್ರ ಅಂದ್ರೆ ಸೇಮ್ ಸ್ವಲ್ಪ ಏನದ ಅಂತ ಇದರಲ್ಲಿ ಇದು ಗ್ಯಾಪ್ ಹೆಚ್ಚಿಗದ ಪತ್ರರಂಧ್ರದು, ಅಲ್ಲಿ ಏನದ ಅಂತಾರ ಗ್ಯಾಪ್ ಸ್ವಲ್ಪ ಕಡಿಮೆ ಇರಬೇಕು. ಅದನ್ನ ಸೇಮ್ ಏನದ ಅಂತಾರೆ ಈ ರೀತಿ ಇಷ್ಟೇನದ ಅಂತ ಹೊಡ್ಕೊಳ್ಬೇಕು. ಇಷ್ಟೇನದ ಅಂತಾರ ಹೊಡ್ಕೊಂಡು ಇಲ್ಲಿ ಇಷ್ಟ ಮಾಡ್ಕೊಂಡು ಈ ಕಡೆ ಕೂಡ ಏನದ ಅಂತಂದ್ರೆ ಸೇಮ್ ಅದೇ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡು ನೆಕ್ಸ್ಟ್ ಏನದ ಅಂತಾರೆ ಸೇಮ್ ಈ ರೀತಿ ಮಾಡ್ಕೊಂಡು ಈ ರೀತಿ ಇಷ್ಟು ಮಾಡ್ಕೊಳ್ಬೇಕು. ಮಾಡ್ಕೊಂಡು ಏನದ ಅಂತಾರೆ ಸೇಮ್ ಇದಕ್ಕೂ ಈ ರೀತಿ ಏನದ ಅಂತಾರೆ ಕ್ಲೋರೋಪ್ಲಾಸ್ಟ್ ಅನ್ನ ತೆಗಿಬೇಕು.
ಇಷ್ಟು ತೆಗೆದು ಇದ್ರದ್ದು ಏನದ ಅಂತ ಹೆಸರನ್ನ ಬರೀಬೇಕು. ಈಗ ಫಸ್ಟ್ ಇದು ಕಾವಲು ಜೀವಕೋಶಗಳು, ಕಾವಲು ಜೀವಕೋಶಗಳು. ನೆಕ್ಸ್ಟ್ ಏನದ ಅಂತಾರೆ ಇದು ಪತ್ರರಂಧ್ರ. ನೆಕ್ಸ್ಟ್ ಏನದ ಅಂತಾರೆ ಇದು ಕ್ಲೋರೋಪ್ಲಾಸ್ಟ್. ಕ್ಲೋರೋಪ್ಲಾಸ್ಟ್. ಕೆಳಗೆ ಏನದ ಅಂತಾರ ಮುಚ್ಚಿದ ಪತ್ರರಂಧ್ರ. ಚಿತ್ರ ಹೆಸರು ಮುಚ್ಚಿದ ಪತ್ರ ರಂಧ್ರ. ಇಷ್ಟೇನದ ಅಂತ ಈ ಒಂದು ಎರಡು ಚಿತ್ರಗಳನ್ನ ಸರಿಯಾಗಿ ಏನದ ಅಂತಾರ ತೆಗಿಬೇಕು. ಅವಾಗ ಏನದ ಅಂತಾರ ನೀವು ಪೂರ್ಣಾಂಕಗಳನ್ನ ಪಡೆದುಕೊಳ್ಳಬಹುದು. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.